ಎಸ್ ರವೀಂದ್ರ ರೇಷ್ಮೆ,
ಇವತ್ತು ಮತ್ತೊಬ್ಬ ಒಕ್ಕಲಿಗ ಮುಖ್ಯಮಂತ್ರಿ ಆಗಲಿ ಅದಕ್ಕೆ ಸಮರ್ಥ ಅಂತಂದರೆ ಈಗ ಮುಂಚೂಣಿಯಲ್ಲಿರೋದು ಡಿ ಕೆ ಶಿವಕುಮಾರ್ ಅನ್ನೋ ವಾತಾವರಣ ಸೃಷ್ಟಿಯಾಗಲಿಕ್ಕೆ ಎರಡು ಸಾವಿರ ಹದಿನೆಂಟರ ಪೂರ್ವ ಪೂರ್ವದಲ್ಲಿ ಎರಡು ಸಾವಿರ ಹದಿನೆಂಟರ ಅಸೆಂಬ್ಲಿ ಚುನಾವಣಾ ಪೂರ್ವದಲ್ಲಿ ಸಿದ್ದರಾಮಯ್ಯವರು ಮಾಡ್ಕೊಂಡು ಒಂದು ಎಡವಟ್ಟು. ಅವ್ರು ನೂರ ಇಪ್ಪತ್ತೆರಡು ಇಪ್ಪತ್ತೆರಡು ನೂರ ಇಪ್ಪತ್ತ್ಮೂರು ಮತಗಳ ಸೀಟ್ಗಳ ಸುಭದ್ರ ಬಹುಮತ ಇತ್ತು. ಸುಖ ಸುಮ್ಮನೆ ಜನತಾ ಜೆ ಡಿ ಎಸ್ನ ಒಡೆದ್ಬಿಟ್ಟು ಏಳು ಜನರನ್ನು ಪಕ್ಷಾಂತರ ಮಾಡಿಸ್ಕೊಂಡ್ರು. ಅವ್ರು ಯಾರೂ ರಿಸೈನ್ ಮಾಡಲಿಲ್ಲ, ಬೈ ಎಲೆಕ್ಷನ್ ನಡೀಲಿಲ್ಲ. ಈ ಜಮೀರ್ ಅಹ್ಮದ್, ಬಾಲಕೃಷ್ಣ, ಚಲುವರಾಯಸ್ವಾಮಿ ಇವರೆಲ್ಲ ಇವ್ರ ಜೊತೆಗೆ ಬಂದ್ಬಿಟ್ರು. ಅದು ಎಷ್ಟು ಮಟ್ಟಿಗೆ ಪರಿಣಾಮ ಆಯಿತು ಅಂದರೆ ಒಕ್ಕಲ್ಗ ಬೆಲ್ಟಲ್ಲಿ ಮುಂದೆ ಅಂಬರೀಷ್ ಅಂಬರೀಷ್ ಅವಾಗ ಜೀವಂತವಾಗಿದ್ದರು. ಅವ್ರ ಮನೆಗೆ ಬಿ ಫಾರ್ಮ್ ಕೊಡೋಕೆ ಹೋದ್ರು ಕೂಡ ಬಾಗಿಲು ಮುಚ್ಚಿ ಮುಚ್ಚಿಸ್ಬಿಟ್ರು. ಫಸ್ಟು ದಿನೇಶ್ ಗುಂಡೂರಾವ್ ಹೋದರು, ಒಪ್ಪಲಿಲ್ಲ. ಜಾರ್ಜನ್ ಕಳಿಸ್ಕೊಟ್ರು, ಆದರೂ ಒಪ್ಪಲಿಲ್ಲ. ಕೊನೆಗೆ ಸಿದ್ದರಾಮಯ್ಯ ಬರ್ತಾರಂದ್ರೆ ಅವ್ರು ಊರು ಬಿಟ್ಟು ಓಡೋಗ್ಬಿಟ್ಟಿದ್ರು. ಆ ಅಂಬರೀಷ್ ಕೊಟ್ಟ ಸಿಗ್ನಲ್ ಎಷ್ಟು ಪರಿಣಾಮಕಾರಿಯಾಗಿತ್ತು ಅಂತಂದರೆ ಎರಡು ಸಾವಿರದ ಹದಿನೆಂಟರ ಅಸೆಂಬ್ಲಿ ಎರಡು ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಯತೀಂದ್ರ ಮತ್ತು ತನ್ವೀರ್ ಸೇಠ್ ಬಿಟ್ಟು ಒಕ್ಕಲ್ಗ ಬೆಲ್ಟಲ್ಲಿ ಕಾಂಗ್ರೆಸ್ ಶೂನ್ಯ ಸಂಪಾದನೆ.
ಅಂದರೆ ಆ್ಯಂಟಿ ಒಕ್ಕಲಿಗ ಒಕ್ಕಲಿಗ ವಿರೋಧಿ ಅನ್ನೋದು
ಇವರು ಅಫ್ಕೋರ್ಸ್ ಡಿ ಕೆ ಶಿವಕುಮಾರ್ ಗೆದ್ಕೊಂಡಿದ್ರು. ಅದು ಅದನ್ನು ಸೆಟ್ರೈಟ್ ಮಾಡಲಿಕ್ಕೆ ಯಾವ ರೀತಿ ಇವರು ಬಿಲ್ಡಪ್ ಮಾಡ್ತಾ ಬಂದ್ರು ನೋಡಿ. ಚುನಾವಣಾ ಪೂರ್ವ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣಾ ಪೂರ್ವದಲ್ಲಿ ಕೂಡ ಒಕ್ಕಲಿಗರ ಸಮಾವೇಶ ನಡೆದಾಗಲಿಲ್ಲ. ಒಕ್ಕ ಅಥವಾ ಒಕ್ಕಲಿಗರ ಸಂಘದ ವೇದಿಕೆ ಮೇಲೆ ಒಂದು ಪೇಪರ್ ಪೆನ್ ಕೊಡಿ, ಎಸ್ ಎಂ ಕೃಷ್ಣ ನಂತರ ಮತ್ತೊಬ್ಬ ನಿಮ್ಮ ಮುಖ್ಯಮಂತ್ರಿ ಆಗ್ತಾನೆ ಅಂತ ಆ ಸ್ಟಡಿಯಾಗಿ ಅದನ್ನು ಬಿಲ್ಡಪ್ ಮಾಡ್ತಾ ಬಂದ್ರಲ್ಲ, ಅದಕ್ಕೆ ತಕ್ಕಂತೆ ಪಕ್ಷದ ಸಂಘಟನೆಯಲ್ಲಿ ಕೂಡ ಬೇರೆ ಮಟ್ಟದಿಂದ ಸ್ವಲ್ಪ ಚೈತನ್ಯ ತುಂಬಿದೆ ಅನ್ನೋ ಬಿಲ್ಡಪ್ ಮಾಡಿದ್ರಲ್ಲ.
ಕರೆಕ್ಟ್.
ಹಾಗಾಗಿ ಇವತ್ತು ಸಿದ್ದರಾಮಯ್ಯನವರಿಗೆ ಪರ್ಯಾಯ ಡಿ ಕೆ ಶಿವಕುಮಾರ್ ಅಂತ ನಿಂತುಬಿಟ್ಟಿದ್ದಾರೆ. ಇದ್ರ ಮಧ್ಯೆ ನೋಡಿ ಮತ್ತೆ ಯಥಾಪ್ರಕಾರ ನಿರೀಕ್ಷಿತ ರೀತಿಯಲ್ಲಿ ದಲಿತ ಸಿ ಎಂ ದಲಿತ ಸಿ ಎಂ ಅಂತ ಒಂದು ಇವತ್ತು ಮಧ್ಯಾಹ್ನ ಒಂದು ಭಾಳ ಆಶ್ಚರ್ಯಕರ ಮಾಹಿತಿ ಬಂತು. ಪಾಪ ಡಾಕ್ಟರ್ ಜಿ ಪರಮೇಶ್ವರನು ಯಥಾಪ್ರಕಾರ ಹೇಳಿದ್ರು, ನಾನು ಯಾವತ್ತು ಅವತ್ತು ರೇಸ್ನಲ್ಲಿದ್ದೆ, ಇವತ್ತು ರೇಸ್ನಲ್ಲಿದ್ದೆ, ಅವತ್ತು ಅಸೆಂಬ್ಲಿ ಚುನಾವಣೆ ಸೋತಿದ್ರಿಂದ ಮಿಸ್ ಆಯಿತು ಅಂತ. ಆಮೇಲೆ ಎಚ್ ಸಿ ಮಹದೇವಪ್ಪ ಅಂತೂ ಪಾಪ ಯಾವತ್ತು ಆ ಸಿದ್ದರಾಮಯ್ಯನವ್ರ ನೆರಳಾಗಿರ್ಲಿಕ್ಕೆ ಅವರು ಬಯಸಿದ್ರು ಇದುವರೆಗೂ ಕೂಡ.
ಹೌದು ಹೌದು,
He has not bid for the highest post. ಇವತ್ತು ಅತ್ಯಂತ ಅನಿರೀಕ್ಷಿತ ಮಾಹಿತಿ ಏನು ಬರ್ತಾ ಇದೆ ಅಂದರೆ, ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವ್ರು ಎರಡು ಸಾವಿರದ ಎಂಟರಿಂದ ಮಿಸ್ ಮಾಡ್ಕೊ ಲೋಕಸಭೆಗೆ ಇಲ್ಲಿಂದ ಪ್ರಮೋಷನ್ ಸಿಕ್ಕಾಗಿಂದ ಅವ್ರು ಕಳ್ಕೊಂಡ್ಬಿಟ್ರು ಆ ಆ ಸ್ಥಾನಮಾನ. ಯಾಕಂದರೆ ಬಿ ಬಸವಲಿಂಗಪ್ಪ ಮತ್ತು ಕೆ ಎಚ್ ರಂಗನಾಥ್ ನಂತರ ಅತ್ಯಂತ ಪ್ರಬಲವಾದ ಸಂಭಾವ್ಯ ಮುಖ್ಯಮಂತ್ರಿ ಅನ್ನೋ ಬಿಂ ದಲಿತ ನಾಯಕರ ಪೈಕಿ ಕ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು. ತಮ್ಮ ವಯಸ್ಸು ಮತ್ತು ಆರೋಗ್ಯ ದೃಷ್ಟಿಯಿಂದ ತನ್ನ ಬದಲು ಪ್ರಿಯಾಂಕ್ ಖರ್ಗೆ ಯಾಕಾಗಬಾರ್ದು ಅನ್ನೋದೊಂದು ಅವ್ರ ಮನಸ್ಸಲ್ಲಿ ಸುಳಿದಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಇಡೀ ದೇಶದಲ್ಲೇ ನೂರು ವರ್ಷಗಳ ಆರ್ ಎಸ್ ಎಸ್ ಇತಿಹಾಸದಲ್ಲಿ ಯಾರೂ ಕೇಳದಿದ್ದಂಥ ಪ್ರಶ್ನೆಗಳು ಎತ್ಬಿಟ್ಟು ಎಷ್ಟು ಮಟ್ಟಿಗೆ ಒಂದು ಇಂಪ್ಯಾಕ್ಟ್ ಮಾಡಿದ್ರು ಅಂತಂದರೆ, ಸ್ವತಃ ಮೋಹನ್ ಭಾಗವತ್ ಅವರೇ ಏನೋ ಒಂದು ನೆಪದಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟು ಒಂದು ಶತಮಾನೋತ್ಸವ ಸಮಾವೇಶ ಅಂತ ನಡೆಸ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಎತ್ತಿದ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನ ಮಾಡಬೇಕಾಗಿ ಬಂತು. ಈ ರೀತಿ ಎಲ್ಲರೂ ಆರ್ ಎಸ್ ಎಸ್ಗೆ ದಿಗ್ಬಂಧನ ಬಂದಿರಲಿಲ್ಲ. ಅವತ್ತು ಯಾವತ್ತೋ ಲಾಲೂ ಪ್ರಸಾದ್ ಯಾದವ್, ಲಾ ಲಾಲ್ ಕೃಷ್ಣ ಅದ್ವಾನಿಯವರು ರಥಯಾತ್ರೆ ನಿಲ್ಲಿಸಿದ್ದು ಅಂದ್ಬಿಟ್ರೆ ಆರ್ ಎಸ್ ಎಸ್ಗೆ ಆ ಥರ ಪ್ರಬಲವಾದ ಪ್ರತಿರೋಧ ಅದು ಒಂದು ಸೈದ್ಧಾಂತಿಕವಾಗಿ ವೈಚಾರಿಕವಾಗಿ, ಅದನ್ನು ಯಾರು ಹೇಳ್ಕೊಟ್ರು, ಇನ್ಪುಟ್ಸ್ ಯಾರು ಕೊಟ್ಟರು ಅದು ಬೇರೆ.
ರಥಯಾತ್ರೆಗೆ ತಡೆ
ಈ ವೀರಾಭಿಮನ್ಯು ಥರ ಮುಂಚೂಣಿಗೆ ಬಂದು ನಿಂತ್ಬಿಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ ಹಲವಾರು ವಿವಾದಾತ್ಮಕ ವಿಷಯಗಳಲ್ಲಿ ಕೂಡ. ಅದು ವಿಶೇಷವಾಗಿ ಆರ್ ಎಸ್ ಎಸ್ ಎದುರು ಹಾಕಿದ್ರಲ್ಲ, ಈಗ ಒಂಥರ ಯಾಕೆ ಪ್ರಿಯಾಂಕನ ಯಾಕೆ ಮಾಡಬಾರ್ದು, ಒಂದು ಜನರೇಷನಲ್ ಚೇಂಜ್ ಬಂದ್ಬಿಡುತ್ತೆ. He has shown his potential both as a politician and a minister. ಅದು I T B T, ಬೆಂಗಳೂರಿನ I T B T corporate ವಲಯಕ್ಕಂತೂ ಭಾಳ ಅಚ್ಚುಮೆಚ್ಚಿನ ಮಂತ್ರಿ ಅಂತಂದರೆ ಪ್ರಿಯಾಂಕ್ ಖರ್ಗೆನೆ. ಈ ಅವಧಿಯಲ್ಲ, ಹಿಂದಿನ ಅವಧಿಯಲ್ಲಿ ಕೂಡ ಸಮ್ಮಿಶ್ರ ಸರ್ಕಾರ ರಚನೆ ಆಗುವಾಗ ಕೆಲವು ಕಾರ್ಪೊರೇಟ್ ದಿಗ್ಗಜಗಳೆಲ್ಲ ಹೋಗ್ಬಿಟ್ಟು I T B T ಖಾತೆ ದಯವಿಟ್ಟು ಅವ್ರಿಗೆ ಕೊಡಿ, ಆ ಪರಿಭಾಷೆ ನಮ್ಮ ಪರಿಭಾಷೆ ಅವ್ರೊಬ್ಬರಿಗೆ ಅರ್ಥ ಆಗುತ್ತೆ ಅಂತಂದ್ಬಿಟ್ಟು. ಸೊ ಈ ದಲಿತ ನಾಯಕತ್ವದ ದಲಿತ ಅಭ್ಯರ್ಥಿಯನ್ನು ಬಂದಾಗ ಪ್ರಿಯಾಂಕ್ ಖರ್ಗೆ ಹೆಸರು ಕೂಡ ಬರ್ತಾ ಇದೆ. ಆದರೆ ಡಿ ಕೆ ಶಿವಕುಮಾರ್ ಅದು ಎಷ್ಟು ಮಟ್ಟಿಗೆ ಒಂದು ಹಂತಕ್ಕೆ ತಂದೆಲ್ಸ್ಬಿಟ್ಟಿದ್ದಾರೆ ಅಂತ ಪರ್ಯಾಯ ಆಯ್ಕೆನೇ ಇರಬಾರ್ದು. ಈಗ ಜಾತಿ ಪ್ರಶ್ನೆ ಮುಖ್ಯ ಆಗಲ್ಲ, ಯಾರು ಬೇರೆ ಮಟ್ಟದಿಂದ ಪಕ್ಷಕ್ಕೆ ಈ ಥರ ಬಲ ತಂದು ಕೊಟ್ಟಿದ್ದಾನೆ. ನಲವತ್ತೈದು ವರ್ಷಗಳಿಂದ ಅಚಲವಾದ ನಿಷ್ಠೆ, ಅಲ್ಲಿ ಇಲ್ಲಿ ತ್ರಿಲೋಕ ಸಂಚಾರ ಮಾಡಿಲ್ಲ, ಆ ಪಕ್ಷ ಈ ಪಕ್ಷ ಅಂತ. ಅವ್ರಿಗೆ ಟಿಕೆಟ್ ಕೊಡದೇ ಇದ್ದಾಗ ಕೂಡ ಫಸ್ಟ್ ಟೈಮ್ ಇಂಡಿಪೆಂಡೆಂಟ್ ಆಗಿ ಗೆದ್ದು ಬಂದ್ಬಿಟ್ಟು ಆಮೇಲೆ ಕಾಂಗ್ರೆಸ್ ಸೇರ್ಕೊಂಡು ಜೈಲ್ ಮಂತ್ರಿ ಆಗ್ಬಿಟ್ರು ಬಂಗಾರಪ್ಪನವ್ರ ಮಂತ್ರಿಮಂಡಲದಲ್ಲಿ. ಆ ಥರದ್ದು ಒಂದು ಒಂದು ಇತಿಹಾಸ ಒಂದು ಇಟ್ಕೊಂಡು ಬಂದಿದ್ದಾರೆ. ಸೊ ಇತಿಹಾಸ, ಜಾತಿ ಬಲ ಮತ್ತು ಸಂಪನ್ಮೂಲಗಳು ಎಲ್ಲ ದೃಷ್ಟಿಯಿಂದ ಈಗ ಅವ್ರು ಐವತ್ತು ಕೋಟಿ ಬಿ ಜೆ ಪಿ ಅವ್ರು ಮಾತಾಡ್ತಿರ್ಬೋದು, ಅದರ ಅಪ್ರಸ್ತುತ ಆಗೋಗ್ಬಿಡುತ್ತೆ. ಅದೆಷ್ಟೇ ಇದ್ರೂ ಕೂಡ it doesn't stand. ಯಾಕಂದ್ರೆ ಅವರಲ್ಲಿ ಪವರ್ ಇಲ್ದೇನೆ ಪವರ್ ಸ್ಟ್ರಗಲ್ ನಡೆದಿದೆ ಬಿ ಜೆ ಪಿನಲ್ಲಿ. ಇವತ್ತು ಕೂಡ ಪಾಪ ರಾಜ್ಯಾಧ್ಯಕ್ಷರು ನಿನ್ನೆ ಅಮಿತಾ ಅಮಿತ್ ಶಾ ಅವರು ಭೇಟಿ ಮಾಡಿದ್ದು ಒಂದು ದೊಡ್ಡ ಸುದ್ದಿ ಮಾಡ್ಕೊಳ್ತಾ ಇರ್ತಾರೆ ಬಿ ಜೆ ಪಿಯವರು. ಆದರೆ ಕಾಂಗ್ರೆಸ್ಸಲ್ಲಿ ಡಿ ಕೆ ಶಿವಕುಮಾರ್ಗೂ ಸವಾಲು ಒಡ್ಡುವಂಥವ್ರು ಯಾರೂ ಇಲ್ಲ. ಅಥವಾ ಸಿದ್ದರಾಮಯ್ಯನವರಿಂದ ಅಧಿಕಾರ ಕಿತ್ಕೊಳ್ಳುವಂಥ ಒಂದು ಒಂದು see it's a performing art, ರಾಜಕಾರಣ ಪರ್ಫಾರ್ಮಿಂಗ್ ಆರ್ಟ್, ಡಾ ಲೈಕ್ ಡಾನ್ಸ್, ಡ್ರಾಮಾ, ಮ್ಯೂಸಿಕ್, ಒಂದು ಪ್ರದರ್ಶನ ಕಲೆ. ಆ ರೀತಿ ಶಕ್ತಿ ಪ್ರದರ್ಶನ ಸಾಧ್ಯತೆ ತೋರಿಸೋದು ಒಂದು ಡಿ ಕೆ ಶಿವಕುಮಾರ್. ಸಿದ್ದರಾಮಯ್ಯನವರು ಬಹುಶಃ ಅನಿವಾರ್ಯತೆಯನ್ನು ಸ್ವೀಕರಿಸುವ ಹಂತಕ್ಕೆ ಬಂದುಬಿಟ್ಟಿದ್ದಾರೆ ಅಂತ ಕಾಣುತ್ತೆ. ಅದಕ್ಕೆ ಈಗ ದಲಿತ್ ಸಿ ಎಂ ಅನ್ನೋದನ್ನು ತೇಲ್ಬಿಟ್ಟಿದ್ದಾರೆ ಅವ್ರ ಬೆಂಬಲಿಗರೆಲ್ಲ. ಆದ್ರೆ ನೋಡಿ, ಪಾಪ ಮುಸಲ್ಮಾನರು ಶ್ ನೂರಕ್ಕೆ ನೂರಷ್ಟು ಪ್ರತಿಶತ ಓಟ್ ಹಾಕ್ತಾ ಬಂದ್ರು ಇವ್ರಿಗೆ. ಒಬ್ಬನೊಬ್ಬ ಮುಸ್ಲಿಂ ನಾಯಕರ ಹೆಸರನ್ನು ಮುಖ್ಯಮಂತ್ರಿ ಪದವಿಗಿರಲಿ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷತೆಗೂ ಹೇಳಲ್ಲ ಕಾಂಗ್ರೆಸ್. ಕಾಂಗ್ರೆಸ್ ಹೇಗೆ ಮುಸಲ್ಮಾನರನ್ನು ಬಳಸ್ಕೊಳ್ತಾ ಬಂದಿದೆ ಅಂತ ರಾಷ್ಟ್ರ ಮಟ್ಟದಲ್ಲಷ್ಟೇ. ಗುಲಾಂ ನಬಿ ಆಜಾದ್ ಎಕ್ಸಿಟ್ ಆದ್ಮೇಲೆ ಕಾಂಗ್ರೆಸ್ಸಲ್ಲಿ ರಾಷ್ಟ್ರ ಮಟ್ಟದ ನಾಯಕರನ್ನೋರು ಯಾರೂ ಇಲ್ಲವೇ ಇಲ್ಲ. ನಮ್ಮ ಜಮೀರ್ ಅಹಮದ್ ಸಾಹೇಬ್ರೆ ನಿಂತ್ಕೋಬೇಕಷ್ಟೆ ಈ ರಾಷ್ಟ್ರ ರಾಷ್ಟ್ರ ನಾಯಕ ಮುಸ್ಲಿಂ ಅಂತಂದ್ಬಿಟ್ಟು. ಮುಸ್ಲಿಮರ ಹೆಸರೇ ಎಲ್ಲೂ ಬರ್ತಾ ಇಲ್ಲ. ಮುಸ್ಲಿಂ ಮತದಾರ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ತಮ್ಮನ್ನು ಹೆಂಗೆ ಬಳಸ್ಕೊಳ್ತಾ ಇದೆ ಅಂತ ಅಂದ್ಬಿಟ್ಟು. ಈ ಮುಖ್ಯಮಂತ್ರಿ ಆಯ್ಕೆ ಸ್ಪರ್ಧೆನಲ್ಲಿ ಯಾರ ಹೆಸರು ಬರ್ತಾ ಇಲ್ಲ. ಹೋಗ್ಲಿ, ಡಿ ಕೆ ಶಿವಕುಮಾರ್ ನಾಳೆ ಅಧ್ಯಕ್ಷ ಪದವಿ ತ್ಯಾಗ ಮಾಡಿದ್ರೆ ಅದು ಬರ್ತಾ ಇಲ್ಲ.
ನನ್ನ ಈ ವಾದದ ಬಗ್ಗೆ ನನಗಿರೋ ಅಬ್ಜೆಕ್ಷನ್ ಬಿಡಿ. ಅದು ಅಂದರೆ ಯಾರೋ ಒಂದು ಜಾತಿಯವನ್ನ ಅಥವಾ ಒಂದು ಧರ್ಮದವನ್ನ ಮುಖ್ಯಮಂತ್ರಿ ಮಾಡಿದ ಮಾತ್ರಕ್ಕೆ ಏನೋ ಇಡೀ ಸಮುದಾಯಕ್ಕೆ ನ್ಯಾಯ ಕೊಟ್ಟಂಗೆ ಅನ್ನೋದನ್ನು ನಾನು ಒಪ್ಪೋದಿಲ್ಲ. What ever, but ರಾಜಕಾರಣ ಆಗಿ ನಡೀತಾ ಇದೆ, ಯಾರೇನು ಮಾಡೋದಕ್ಕಾಗತ್ತೆ ಅದನ್ನು. ಈಗ ದಲಿತರೊಬ್ಬರನ್ನ ಮುಖ್ಯಮಂತ್ರಿ ಮಾಡಿಬಿಟ್ರೆ ಇಡೀ ದಲಿತ ಸಮುದಾಯಕ್ಕೆ ನ್ಯಾಯ ಕೊಟ್ಟಂಗ, ಒಕ್ಕಲಿಗರೊಬ್ಬರನ್ನ ಮುಖ್ಯಮಂತ್ರಿ ಮಾಡಿದರೆ ಒಕ್ಕಲಿಗ ಸಮುದಾಯಕ್ಕೆ ನ್ಯಾಯ ಕೊಟ್ಟಂಗ.
ಆದ್ರೆ ಒಂದು ಬದಲ ಅಜಿತ್ ಅಜಿತ್ ಅವೆಲ್ಲದರ ನಡುವೆ ಮ ಬದಲಾವಣೆ ಅಂತೂ ಕ್ಷಣಗಣನೆ ಶುರುವಾಗಿಬಿಡ್ತು. ಸಿದ್ದರಾಮಯ್ಯ ಅವರು ನಿನ್ನೆ ಮೊನ್ನೆ ಇವತ್ತಿನ ಎಕ್ಸ್ಪ್ರೆಷನ್ಸ್ ನೋಡಿದಾಗ ಕ್ಷಣಗಣನೆ ಶುರು, count down has begun. Has accepted the inevitability of handing over power to somebody.
ಅಂದರೆ ಹೈಕಮಾಂಡ್ ಹೇಳಿದ್ರೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಕ್ಕ ನೀವು ಇದನ್ನ ಹೇಳ್ತಿರೋ?
ಯಾಕಂದ್ರೆ ಹೈಕಮಾಂಡ್ ಹೈಕಮಾಂಡ್ ಇಶಾರೆ ಇಲ್ಲದೆ ಹೋಗಿದ್ರೆ ಇಷ್ಟು ಜನ ಶಾಸಕರು ಇದ್ದಕ್ಕಿಂತ ಡಿ ಕೆ ಶಿವಕುಮಾರ್ ಜೊತೆಗೆ ಅವ್ರ ಪರವಾಗಿ ಧ್ವನಿ ಎತ್ತುವಷ್ಟು ಧೈರ್ಯ ಬಳಸ್ಕೊಳ್ತಾ ಇರಲಿಲ್ಲ. ಎಲ್ಲ ಒಂದು ಇಶಾರೆ ಆಗಿದೆ. ಅಂಡ್ ಖರ್ಗೆ ಅವರು ತಮ್ಮ ಅಸಹಾಯಕತೆ ಪ್ರದರ್ಶಿಸ್ಬಿಟ್ರಲ್ಲ, ಎರಡೂ ಕಡೆ ಅವ್ರನ್ನ ಕೇಳ್ಕೊಂಡು ಇಬ್ಬರನ್ನ ಖುದ್ದಾಗಿ ಭೇಟಿಯಾಗಿ ಮಾತಾಡಿ ಎಲ್ಲ ಮಾಡಿದ್ಮೇಲೆ ನನ್ನ ಕೈಯಲ್ಲಿ ಏನೂ ಇಲ್ಲ ಹೈಕಮಾಂಡ್ ಅಂದ್ಬಿಟ್ರು. ಅಂದರೆ ಇವತ್ತಿಗೂ ನೋಡಿ ಕಾಂಗ್ರೆಸ್ ಕಲ್ಚರ್ ಇಂದಿರಾಗ ಯಾವತ್ತು ನೆಹರು ಗಾಂಧಿ ಕಾಂಗ್ರೆಸ್, ಇಂದಿರಾ ಗಾಂಧಿ ಕಾಂಗ್ರೆಸ್ ಆಯಿತು, ಅವತ್ತಿಂದ ಇವತ್ತಿನವರೆಗೂ ಹೈಕಮಾಂಡ್ ಅಂದರೆ ಎ ಐ ಸಿ ಸಿ ಅಧ್ಯಕ್ಷರಲ್ಲ, ಪ್ರೈಮ್ ಮಿನಿಸ್ಟರ್ ಅಲ್ಲ.
ಎ I C C ಹೈಕಮಾಂಡ್ ಅಂತಾರೆ.
ಅವ್ರ ಅಧಿಕಾರದ ಪ್ರೈಮ್ ಮಿನಿಸ್ಟರ್ ಕೂಡ ಹೈಕಮಾಂಡ್ನಷ್ಟು ಪ್ರಮುಖರಾಗಿ ಪರಮಾಧಿಕಾರ ಹೊಂದಿರಲಿಲ್ಲ. ಈಗಲೂ ಕೂಡ ಅಷ್ಟೇ, ಆ ಮೂವರೇ ತೀರ್ಮಾನ ಮಾಡಬೇಕು ಅನ್ನೋ ಸ್ಥಿತಿಗೆ ಬಂದಿದ್ದಾರೆ.
ಎಸ್, ಶಂಕರ್ ಶೆಟ್ರೆ, ಏನಾಗುತ್ತೆ ನಿಮ್ಮ ಪ್ರಕಾರ?
ಸಿ ಈಗ ಇದಕ್ಕೆಲ್ಲ problem ಈಗ ಇದಕ್ಕೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಅದೇನು ಗೊತ್ತಾ?
ರವೀಂದ್ರ ರೇಷ್ಮೆ ಅವ್ರ ರೀಡಿಂಗ್ count down has begun ಅಂತ. ಹ್ಞೂ
ಲಾಸ್ಟ್ ಅವರನ್ನು ಸಿ ಎಮ್ ಸೆಲೆಕ್ಷನ್ ಮಾಡಿದ್ರಲ್ಲ ಲಾಸ್ಟ್ ಎಲೆಕ್ಷನ್ ಆದ ಕೂಡಲೇ, ಯಾವುದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಇಲ್ಲಿ ಏನೋ ಗುಪ್ತ ಮತದಾನ ಮಾಡಿದ್ರು, ಸೀಕ್ರೆಟ್ ಬ್ಯಾಲೆಟ್ ಆಯಿತು. ಸೀಕ್ರೆಟ್ ಬ್ಯಾಲೆಟ್ ಎಲ್ಲ ಎಲ್ಲ ವಿಷಯ ಗೊತ್ತಿದ್ದದೆ. ಈ ಒಂದೇ up more than out of hundred thirty seven ವೋಟ್ಸಲ್ಲಿ he won more secured more than hundred ten votes ಅಂತ ಹೇಳ್ತಾರೆ ಎಮ್ ಎಲ್ ಎಗಳೇ, ಅರ್ಥ ಆಯ್ತಲ್ಲ? ಸೊ ಅಲ್ಲಿ ಅವರು ಮುಗಿಸ್ಬಿಟ್ಟಿದ್ರೆ ಮುಗ್ತಿತ್ತು, he has got the majority of the votes, so finish ಅಂತೇಳಿ. ಇದನ್ನು ಅವರು ಬಾಕ್ಸನ್ನೇ ಎತ್ಕೊಂಡು ಹೋದ್ರು ಎಲ್ಲಿಗೆ, ಡೆಲ್ಲಿಗೆ, ಗೊತ್ತಿರ್ಬೋದು. ಸೀಕ್ರೆಟ್ ಬ್ಯಾಟಲ್ಲಿ ಬ್ಯಾಲೆಟ್ ಬಾಕ್ಸನ್ನೇ ಎತ್ಕೊಂಡು ಹೋದ್ರು ಡೆಲ್ಲಿಗೆ. ಅಲ್ಲಿ ಅಲ್ಲಿ ಬಾಕ್ಸ್ ಓಪನ್ ಆಗಿಲ್ಲ. ಕಡೆಗೆ ಏನು ಕೂಡ ಎಲ್ಲಿ ತನಕ ಅಂದರೆ ಒಂದು ಸಲ ಕಾರಣ ಏನಾಯಿತು, ಸಿದ್ದರಾಮಯ್ಯ ಸಿ ಎಮ್ ಅಂತ ಎಲ್ಲ ಅವರು ಬೆಂಬಲಿಗರು ಹೇಳ್ಕೊಂಡು ಬಂದರು. ಅದನ್ನು ಬಂದು ಸುರ್ಜಿವಾಲ ತಡೆದ್ರು. ಎಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ರಿಕಲೆಕ್ಟ್ ಮಾಡ್ಕೊಂಡು ಬನ್ನಿ ನೀವು.
ಹ್ಞೂ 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 ಹ್ಞೂ
ಸುರ್ಜಿವಾಲ ಬಂದು ಇಲ್ಲ ಇದುವರೆಗೆ ಡಿಸೈಡ್ ಆಗಿಲ್ಲ ಅಂತ. ಈ ಮದ್ ನಂಗೊತ್ತೆ ಮಧ್ಯದಲ್ಲಿ ಈ ಮಧ್ಯದಲ್ಲಿ ಈ ಒಪ್ಪಂದ ಒಂದು ಆಗಿದೆ ಅಂತ ಸುದ್ದಿ ಒಪ್ಪಂದ. ಬಟ್ ಪಬ್ಲಿಕ್ ಡೊಮೈನಲ್ಲಿ ಯಾವ ಸ್ಟೇಟ್ಮೆಂಟ್ ಅದು ಗೊತ್ತಾ? ಪಿ ಸಿ ವೇಣುಗೋಪಾಲ್ ಅವರು ಪಬ್ಲಿಕ್ ನಿಮ್ಗೆ ಗೊತ್ತು, ಆದರೆ ಪ್ರೆಸ್ ಕಾನ್ಫರೆನ್ಸ್ ಬಂದು ಹೇಳ್ತಾರೆ, Siddaramaiah will be the prime minister, chief minister for the state, and D K Shivakumar is the lone deputy chief minister, and he will be continue ಅಲ್ಲ he will continue as a K P C C president till the next parliament election ಅಂತ ಆಯ್ತಲ್ಲ.
loan deputy, yes, ಅವರೊಬ್ಬರೇ ಆಗಿರ್ತಾರೆ. ಹೌದು,
ಇದು ಪಬ್ಲಿಕ್ ಡೊಮೈನಲ್ಲಿ ಇರೋದು statement actually. So lone C M ಏನೋ ಕಂಟಿನ್ಯೂ ಆಗ್ತಾ ಉಂಟು. ಅವರು K P C C president ಅಧ್ಯಕ್ಷನ ಬಿಟ್ಟು ಕೊಟ್ಟಿಲ್ವಾ ಅಥವಾ ಅವರು ಕೇಳಿಲ್ವಾ, ಏನಾಯಿತು ಮುಂದುವರೆ. ಈ ಕಾಲಕ್ರಮೇಣದಲ್ಲಿ ಏನಾಗೈತೆ, ಇದೊಂದು ಗುಸುಗುಸು ಒಪ್ಪಂದ ಆಗಿದೆ ಅಂತ ಯಾಕೆ ಸಿ ಇವರಿಗೆ ಇವ್ರ ಕಡೆಯವರು ಹೇಳ್ತಾ ಇರ್ಬೋದು. ಯಾರು ಸಿದ್ದರಾಮಯ್ಯನೂ ತನ್ನ ಆಪ್ತದ ಮಿತ್ರರಿಗೆ ಹೇಳಿರ್ಬೋದು, ಡಿ ಕೆ ಶಿವಕುಮಾರ್ ಅಂತೂ ಗ್ಯಾರಂಟಿ ಹೇಳಿರ್ತ ಹೇಳಿರ್ತಾರೆ. ಈ ಮಧ್ಯದಲ್ಲಿ ಕೆಲವೊಂದು ಕೆಲವು ಅಧಿಕಾರ ಆಳ್ತಾ ಇರುವ ಕೆಲವೊಂದು ಕಷ್ಟ ಸಂದರ್ಭವನ್ನು ಅನುಭವಿಸ್ಕೊಂಡು ಬಂದರು ಯಾರು. ಆ ಕಷ್ಟ ಅನುಭವದಲ್ಲಿ very successfully has come out ಯಾರು ಫಸ್ಟ್ ಆಗಿ ಮುಡಾ ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಮುಡಾ ಪ್ರಕರಣ, ಕೋರ್ಟ್ ಪ್ರಕರಣ, ಮುಡಾ ಪ್ರಕರಣದಲ್ಲಿ ಬಚಾವಾದರು.
ಎಸ್,
ಕಡೆಗೆ ಅವ್ರು ನೋಡಿ ಎಲ್ಲ ವಾ ಆಯ್ತಲ್ಲ, ವಾಲ್ಮೀಕಿ ಇದ್ದಲ್ಲ, ಕಡೆಗೆ ಎರಡು ಕೋರ್ಟ್ ಕೇಸ್ಗಳಿದ್ದವು.
ವಾಲ್ಮೀಕಿ
ಒಂದು ಈ ಬಾನು ಬಾನು ಇದ್ದು ಇತ್ತೀಚೆಗಾದ ದಸರಾ ಬಾನು ಉದ್ಘಾಟನೆ ಮಾಡುವ, ಅದರಲ್ಲಿಯೂ ಸಕ್ಸಸ್ ಆದರು ಅವರು.
ಭಾನು ಮುಷ್ತಾಕ್
ಇನ್ನೊಂದು ಕೇಸ್ ಏನಂದರೆ ಇವ್ರದ್ದು ಜಾತಿ ಗಣತಿ ಮಾಡಬಾರ್ದು ಅಂತ, ಅದರಲ್ಲಿಯೂ ಸಕ್ಸಸ್ ಆದರು. ಮತ್ತು ಇವ್ರು ಹೈಕಮಾಂಡಿಗೆ ಎಲ್ಲಕ್ಕೂ ಹೈಕಮಾಂಡ್ ಹೇಳಿದಾನೆ ಕೇಳಿದ್ದಾರೆ, ಓಲ್ಡ್ ಜಾತಿ ಗಣತಿ ಕ್ಯಾನ್ಸಲ್ ಮಾಡಿ ಹೊಸ ಜಾತಿ ಗಣತಿ ಮಾಡಿ ಅಂತ ಹೇಳಿ ಹೈಕಮಾಂಡ್ ಅದರ ಪ್ರಕಾರ ಅದನ್ನು ಒಪ್ಕೊಂಡ್ರು. ಮತ್ತು ನನ್ನ ಆಪ್ತ ಮಿತ್ರ ರಾಜಣ್ಣನ್ನು ಸ್ಯಾಕಿಮ್ ಡಿಸ್ಮಿಸ್ ಅಂತ ಹೇಳಿ ಡಿಸ್ಮಿಸ್ ಮಾಡಿಬಿಟ್ರು.
ಒಪ್ಕೊಂಡ್ರು, ಕರೆಕ್ಟ್.
ಸೊ ಹೈಕಮಾಂಡ್ ಹೇಳಿದಾಗೆ ನಡ್ಕೊಂಡು ಬಂದಿದ್ದಾರೆ ಇವರು ಕೂಡ. ಸೊ ಈ ಬಾರಿ ಇವರು ಹೈಕಮಾಂಡ್ ಹೇಳಿದಾಗೆ ನಡ್ಕೊಂಡು ಬರ್ ಇಲ್ಲಿ ಮತ್ತೇನು ಗೊತ್ತಾ ಇವ್ರಿಗೆ ನಿಜವಾಗಿ ಮತ್ತೆ ಇವರು ಬಿ ಜೆ ಪಿ ಹೇಳ್ತಾರಲ್ಲ ಇಬ್ಬರು ಕಾಂಪೀಟ್ ಮಾಡ್ತಾ ಇದ್ದಾರೆ, ಪ ಸಿದ್ದರಾಮಯ್ಯನ ಕಡೆಯಿಂದ ಪರ್ಚಿ ವಾಟ್ಸ್ ಏನು ಬೈಯಿಂಗ್ ಎಮ್ ಎಲ್ ಎಗಳ ಬೈಯುವ ಪ್ರದರ್ಶನಕ್ಕೆ ಹೋಗೋದಿಲ್ಲ ಅವರಿಗೆ. ಆಟೋಮೆಟಿಕ್ ಆಗಿ member as even today he secure the absolute majority for it. But ಒಂದು ಮಾತು ಕೊಟ್ಟಿದ್ದರೆ ಆ ದಿನ ಒಪ್ಪಂದ ಆಗಿದ್ರೆ D K Shivakumar as on plus point ಯಾವುದಂದ್ರೆ ಮತ್ತೆ ಯಾವುದೇ ಅಲ್ಲ, ತನ್ನ ಜಾತಿ ಆಗಲಿ ಅಥವಾ ತನ್ನ ನಾಯಕತ್ವ ಒಂದೇ ಒಂದು ಅದು ಪ್ಲಸ್ ಪಾಯಿಂಟ್ ಅಂದರೆ ಆ ದಿನದ ಒಪ್ಪಂದ ಪ್ರಕಾರ ನನಗೆ ಹಸ್ತಾಂತರ ಮಾಡಿ ಅಧಿಕಾರ, that is only plus point as on date. Whereas ಇವ್ರ ಕಡೆಯಲ್ಲಿ ಕೆಲವೊಂದು ಪ್ಲಸ್ ಪಾಯಿಂಟ್ಗಳುಂಟು ಸಿದ್ದರಾಮಯ್ಯವ್ರ ಕಡೆ. ಯಾಕಂದರೆ ಭ್ರಷ್ಟ ಅಷ್ಟು ಅಷ್ಟೊಂದು ಭ್ರಷ್ಟ ನಾಯಕ ನಾಯಕನಲ್ಲ, ಭ್ರಷ್ಟ ಮುಖ್ಯಮಂತ್ರಿ ಅಲ್ಲ, ಹಿಂದಿಂದೆಲ್ಲ ಕಂಪೇರ್ ಮತ್ತು ಪ್ರಾಮಾಣಿಕ ನಾಯಕತ್ವ, ಮತ್ತು he has got ಏನು ಗೊತ್ತು, ಒಂದು ಮಾಸ್ ಲೀಡರ್ ಅಂತ.
ಅಲ್ಲ, ಬೈ ಆ್ಯಂಡ್ ಲಾರ್ಜ್ ಸಿದ್ದರಾಮಯ್ಯ ಅಂದರೆ ಪ್ರಾಮಾಣಿಕ ರಾಜಕಾರಣಿ ಅನ್ನೋ ಇಮೇಜ್ ಇದೆ. ಎಸ್,
ಈಗ ನೀವು ನೆಕ್ಸ್ಟ್ ಇಲೆಕ್ಷನ್ ಹೋಗ್ತೀರಿ, ನೀವು ಇನ್ನೊಂದು ಎರಡೂವರೆ ವರ್ಷದಲ್ಲಿ ಇಲೆಕ್ಷನ್ ಬರ್ತದೆ, ಆಗ ಯಾವ ಲೀಡರ್ಶಿಪ್ಪಲ್ಲಿ ಹೋಗ್ತೀರಿ, ಅವ್ರ ಮುಂದೆ ಕಂಟಿನ್ಯೂ ಆಗ್ತಾರೆ ಬೇಡ. ಒಬ್ಬ ಆಗ ಏನು ಗೊತ್ತಾ, ಹೈಕಮಾಂಡ್ ಇದನ್ನೆಲ್ಲ ಪರಿಗಣಿಸ ಯಾವ ಎಲ್ಲ ಪ್ಯಾರಾಮೀಟರ್ಗಳನ್ನು ಕನ್ಸಿಡರ್ ಮಾಡಬೇಕು. ಈಗ ಹಳೆ ಮೈಸೂರು ಭಾಗದಲ್ಲಿ ಯಾರಿಗೆ ಹೆಚ್ಚು ಬೆಂಬಲ ಉಂಟು, ನಾನು ಯಾರಿಗಂತ ಇಲ್ಲಿ ಇಬ್ಬರ ಮಧ್ಯದಲ್ಲಿ ಯಾರನ್ನು ಇದು ಮಾಡ್ಲಿಕ್ಕೆ ಹೋಗಲ್ಲ ನಾನು, ಅಥವಾ ಕಿತ್ತೂರು ಕರ್ನಾಟಕದಲ್ಲಿ ಯಾರಿಗೆ, ಮಧ್ಯ ಕರ್ನಾಟಕದಲ್ಲಿ ಯಾರಿಗೆ, ಅಥವಾ ನಿಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಯಾರಿಗೆ ಮಧ್ಯ ಸಪೋರ್ಟ್ ಉಂಟು, ಯಾರ ಲೀಡರ್ ಮುಖಾಂತರ ಹೋದರೆ ಮುಂದೆ ವೋಟ್ ಬರ್ಬೋದು, ಯಾವ ಕಮ್ಯುನಿಟಿಯಾಗಿ ಇದಾಗ್ಬೋದು, ಇದೆಲ್ಲ ಪ್ಯಾರಾಮೀಟರ್ಸ್ ಎಲ್ಲ ಕನ್ಸಿಡರ್ ಮಾಡಿ ಅವ್ರು ಡಿಸಿಷನ್ ತಗೊಳ್ತಾರೆ. ಇಲ್ಲಾಂದರೆ ಒಪ್ಪಂದ ಪ್ರಕಾರ ಬಿಟ್ಕೊಡು ಅಂತ ಹೇಳ್ತಿದ್ರು. ಬಟ್ ಎಲ್ಲಾದರೂ ಸಿದ್ದರಾಮಯ್ಯರು ಅವರ ಅಸಮಾಧಾನ ಮಾಡಿ ಅವರನ್ನು ತೆಗೆಸಿ ಈ ಮೊಮೆಂಟಲ್ಲಿ ತೆಗೆದರೆ ಖಂಡಿತ ತಡೆಯಲಾರ್ದಷ್ಟು ಡ್ಯಾಮೇಜ್ ಕಾಂಗ್ರೆಸ್ಗೆ ಅಂತ ಆಗ್ತದೆ, ಹಾಗೆ ಆಗ್ತದೆ. ಇದು ನಾನು ಹೇಳೋದಲ್ಲ, ಪ್ರತಿಯೊಬ್ಬರು ಹೇಳ್ತಾರೆ, ಬಾಯಿ ಮುಚ್ಚಿ ಕೂತ್ಕೊಂಡಿದ್ದಾರೆ ಎಲ್ಲ, ನಿನ್ನೆ ಎಂಥ ದಲಿತ ಸಮಾಜ ಆಗಲಿ ಅಥವಾ ಅಹಿಂದದವರಾಗಲಿ ಯಾರೇ ಆಗಲಿ ಪ್ರತಿಯೊಬ್ಬ. ಸೊ ಅವರನ್ನು ಒಳ್ಳೆ ರೀತಿಯಲ್ಲಿ ಕನ್ವಿನ್ಸ್ ಮಾಡಿ ಸಪೋಸ್ ಮಾತುಕತೆ ಆದರೆ ಅವರನ್ನು ಇಳಿಸೋದು. ಬಟ್ ಈಗೇನಾಗಿದೆ ಅಂದರೆ ನನಗೆ ಗೊತ್ತಿದ್ದ ವಿಷಯದಲ್ಲಿ ಈಗ ನಾಳ್ದು ಇಪ್ಪತ್ತಾರಕ್ಕೆ ಒಂದು ಡಿಸಿಷನ್ ಬರ್ತಾರೆ, ಯಾರು ಒಂದು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಇಪ್ಪತ್ತಾರಕ್ಕೆ ಡಿಸಿಷನ್ ಬರ್ತಾರೆ, ಇಪ್ಪತ್ತಾರು ನಂದು ನಂದು ಕೂಡ ಬರ್ತಿರೋದು ನವಂಬರ್ ಇಪ್ಪತ್ತಾರು, ಏನಾದರೂ ಆಗ್ಬೋದು ಎಲ್ಲ ನೀವು ನೀವೆಲ್ಲ ಮಾಧ್ಯಮದವರು ಹೇಳಿದ ಪ್ರಕಾರ ಇಪ್ಪತ್ತಾರಕ್ಕೆ ಒಂದು ಡಿಸಿಷನ್ ತಗೊಳ್ಳಿ. ರಾಹುಲ್ ಗಾಂಧಿ ಅವರು ಫಾರಿನಿಂದ ಬರ್ತಾರೆ, ಖರ್ಗೆ ಅವರು ಪ್ರೆಸೆಂಟ್ ಮಾಡ್ತಾರೆ ರಿಪೋರ್ಟು, ಒಂದು ಡಿಸಿಷನ್ ತಗೊಳ್ತಾರೆ, ಇಬ್ಬರನ್ನು ಕರೆದು ನೀನು ಇಷ್ಟು ದಿನ ಕಂಟಿನ್ಯೂ ಮಾಡಿ. ನನ್ನ ಪ್ರಕಾರ ಒಂದು ಬಜೆಟ್ ಅಂತ ಇವ್ರು ಮಾಡೇ ಮಾಡ್ತಾರೆ, ಆಯ್ತು ನೆಕ್ಸ್ಟ್ ಬಜೆಟ್ ನಾನು ಹೇಳಿದೆ ಅಂತ ಹೇಳ್ತಾರೆ ಅವರು, ಆಯ್ತಲ್ಲ. ಮತ್ತೆ ಪುನಃ ಇದು ಬರ್ತದೆ, ಐದು ರಾಜ್ಯಗಳದ್ದು ಅಸೆಂಬ್ಲಿ ಎಲೆಕ್ಷನ್ಗಳು ಬರ್ತದೆ. ಸೊ ಇನ್ನೂ ನನ್ನ ಪ್ರಕಾರ ರೇಷ್ಮರು ಹೇಳಿದಾಗೆ ಗಣ ಗಳಿಗೆ ಶುರುವಾಗಿದೆ, ಹೌದು ಕರೆಕ್ಟ್, ಬಟ್ ಬೇಗನೆ ಆಗಲಿಕ್ಕಿಲ್ಲ. ನಮ್ಮ ಲಾಸ್ಟ್ ಎಲ್ಲ ಅದೃಷ್ಟ ಲಾಸ್ಟ್ ನಮ್ಮ ಇವರು ಸಿಕ್ಕಿದಲ್ಲ, ನಮ್ಮ ಜಗದೀಶ್ ಶೆಟ್ಟರಿಗೆ ಲಾಸ್ಟ್ಗೆ ಒನ್ ಇಯರ್ ಸಿಕ್ಕಿದಲ್ಲ, ಆ ಚಾನ್ಸ್ ಸಿಗ್ತಾವ, ಅಥವಾ ಬಸವರಾಜ ಬೊಮ್ಮಾಯಿಯವರಿಗೆ ಎರಡು ವರ್ಷ ಸಿಕ್ಕಿದೆ, ಆ ಎರಡು ವರ್ಷ ಸಿಕ್ಕಿದ ಅಂತ. ಮತ್ತು ಚರಿತ್ರೆಯಲ್ಲಿ ನೋಡ್ಕೊಂಡು ಹೋಗಿ ಯಾವುದೇ ಚೀಫ್ ಮಿನಿಸ್ಟರ್ ತೆಗೆದ್ರೆ ಆ ಗೌರ್ಮೆಂಟ್ ನೆಕ್ಸ್ಟ್ ಗೌರ್ಮೆಂಟ್ ಬರೋದೇ ಇಲ್ಲ, ಫೇಲಿಯರ್ ಅಂತಲೇ. ಈಗಲ್ಲ ರಾಮಕೃಷ್ಣ ಹೆಗಡೆ ಅವ್ರದ್ದು ಸಿ ಒಂದು ಕಾರಣ ಬೇಕು, ತೆಗಿಬೇಕಾದ್ರೆ ಚೀಫ್ ಮಿನಿಸ್ಟರ್ನು ಕಾರಣ ಬೇಕು. ಪ್ರತಿಯೊಂದಕ್ಕೆ ನೀವು ಇನ್ಸಿಡೆಂಟ್ ತಗೊಳ್ತಾ ಬನ್ನಿ. ರಾಮಕೃಷ್ಣ ಹೆಗಡೆ ನೈನ್ಟೀನ್ ಏಯ್ಟಿ ಕಾಂಗ್ರೆಸ್ಸಲ್ಲಿ ಎಲ್ಲ ಪಾರ್ಟಿ ಮೂರು ಪಾರ್ಟಿದು ಎಕ್ಸಾಂಪಲ್ ಕೊಡ್ತೇನೆ ನಾನು ನಿಮಗೆ.
ನೀವು ಕರ್ನಾಟಕ ಕಾಂಗ್ರೆಸ್ಸಿನ ದೃಷ್ಟಿಕೋನ ಅಲ್ಲ, ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳೆಲ್ಲ ಎಕ್ಸ್ಪೆರಿಮೆಂಟ್ಗಳು ಸಕ್ಸಸ್ ಆಗಿದ್ದಾವೆ.
ಕರ್ನಾಟಕದಲ್ಲಿ ಮೂರು ಪಾರ್ಟಿ ಅಲ್ಲ, ಬೇರೆ ಕರ್ನಾಟಕದ ಮೂರು ಎಕ್ಸಾಂಪಲ್ ಕೊಡ್ತೇನೆ, ಮೂರು ಪಾರ್ಟಿದು. ಫಸ್ಟ್ ರಾಮಕೃಷ್ಣ ಅವರು ಜನತಾ ಲೀಡರ್ ಆಗಿ ಭಾರಿ ಪಾಪ್ಯುಲರ್ ಲೀಡರ್ ಅವರನ್ನು ತೆಗೆದ್ರು. ಯಾಕೆ ಫೋನ್ ಕದ್ದಾಳಿಕೆ ವಿಷಯ ಇಟ್ಕೊಂಡು ಅವರನ್ನು ತೆಗೆದ್ರು, ಆಯ್ತಲ್ಲ. ಫೋನ್ ಕಳೆದ ಅವ್ರು ತೆಗೆದು ಇವರನ್ನು ಮಾಡಿದ್ರು, ಬೊಮ್ಮಾಯಿ ಅವರನ್ನು ಚೀಫ್ ಮಿನಿಸ್ಟರ್ ಮಾಡಿದ್ರು. ಅಟ್ಟರ್ ಫೇಲಿಯರ್ ಆದ್ರು ಅವರು. ಆಗ ನೈಂಟಿ ಇವರು ವೀರೇಂದ್ರ ಪಾಟೀಲ್ ಕಾಂಗ್ರೆಸ್ಸಲ್ಲಿ ಒನ್ ನೂರ ಎಪ್ಪತ್ತೊಂಬತ್ತು ಕರ್ನಾಟಕ ಇತಿಹಾಸದಲ್ಲಿ ಅಷ್ಟೇ ಸ್ಟ್ಯಾಂಡ್
ಇಲ್ಲ, ಎಸ್ ಆರ್ ಬೊಮ್ಮಾಯಿಯವರು ಹೆಗಡೆ ಅವರ ಕಾಲದ ಹಗರಣಗಳ ಹೊರೆ ಹೊರಬೇಕಾಗಿ ಬಂತು.
ಅಲ್ಲ, ಸೀಟ್ ಅಲ್ಲ, ಅದು ಕಂಟಿನ್ಯೂ ಮಾಡ್ತೀನಿ ಕಂಟಿನ್ಯೂ
ಅದರಿಂದ ಅಷ್ಟು ಈಗಾಗಲೇ ಪಕ್ಷ ನೈತಿಕವಾಗಿ
ಅಲ್ಲ, ಒಂದೇ ನಿಮಿಷ ರೀ, ನಂಗೆ ನಂಗೊಂದು ಬ್ರೇಕ್
ಹಾಂ ಅಲ್ಲ ಅಲ್ಲ ನಾನು
ದುರ್ಬಲ ಆಗಿತ್ತು ಸರ್ಕಾರ.
ಟೈಮ್ ಆಗಿದೆ.
ಹೇಳಿದ ಎಕ್ಸಾಂಪಲ್ ಎಕ್ಸಾಂಪಲ್
ಅಲ್ಲಲ್ಲ,
ಇಲ್ಲ ಇಲ್ಲ.
ಎಕ್ಸಾಂಪಲ್ ಹೀನಾಯವ ಸೋಲ್ ಕಂಡು ಅದೇ ಆಗಲಿ.
ಕರೆಕ್ಟ್ ಇದು. ನೀವು ನೀವು
ಸೆಕೆಂಡ್ ಆ ಇತಿಹಾಸ.
ಒಂದು ಇತಿಹಾಸ ಮೆಲುಕು ಹಾಕ್ತಾ ಇದ್ದೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.